ಹಲೋ ಮಕ್ಕಳೇ, ಇವತ್ತು ಐದನೇ ಕ್ಲಾಸಿನ ಕಲಿಕಾ ಬಲವರ್ಧನೆಯ ಗಣಿತದಲ್ಲಿ ನಾವು ಅಳತೆಗಳನ್ನು ಯಾವ್ಯಾವ ಅಳತೆ ಹೆಂಗೆ ಹೆಂಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅಳತೆಗಳು ಅಳತೆಗಳು ಇಂಗ್ಲೀಷಲ್ಲಿ ಏನಂತೀವಿ? measurements. ಓಕೆ, ಕಲಿಕಾ ಫಲ ಎಂಟು. ಯಾವುದು? ಉದ್ದ, ತೂಕ, ಗಾತ್ರ ಮತ್ತು ಸಮಯಕ್ಕೆ ಸಂಬಂಧಿಸಿದ ಎಲ್ಲ ಯಾವ್ಯಾವ ರೀತಿ ನಾವು ಅಳತೆ ಮಾಡಬೇಕು, ಯಾವ್ಯಾವ ಮಾನಗಳಿಂದ ಅಳೀತೀವಿ ಅನ್ನೋದನ್ನು ನಾವು ತಿಳಿಯೋಣ. ನೋಡಿ, ಇಲ್ಲಿ ನಿನ್ನ ತರಗತಿಯಲ್ಲಿ ಆರು ವಿದ್ಯಾರ್ಥಿಗಳ ಎತ್ತರಗಳನ್ನು ಅಳೆದು ಈ ಕೆಳಗಿನ ಕೋಷ್ಟಕದಲ್ಲಿ ಬರೆಯಿರಿ. ನಿನ್ನ ಶಾಲೆಯಲ್ಲಿರೋ ನಿನ್ನ ಸಹಪಾಠಿಗಳಿರ್ತಾರಲ್ವ, ಅವರ ಹೆಸರುಗಳನ್ನು ಇಲ್ಲಿ ಬರೆದ್ಬಿಟ್ಟು ಅವರು ಎಷ್ಟು ಅಳತೆ ಮಾಡಿಬಿಟ್ಟು ಎಷ್ಟು ಮೀಟರ್ ಎಷ್ಟು ಮೀಟರ್ ಉದ್ದ ಇದ್ದಾರೆ ಅನ್ನೋದನ್ನು ನೀನು ಬರಿಬೇಕು. ಅವರು ಮೀಟರ್ಗಿಂತ ಒಂದು ಮೀಟರ್ಗಿಂತ ಹೆಚ್ಚಿಗೆ ಇದ್ದರೆ ಇಲ್ಲಿ ಬರಿಬೇಕು, ಒಂದು ಮೀಟರ್ಗಿಂತ ಕಡಿಮೆ ಇದ್ದರೆ ಈ ಕಡೆ ಬರಿಬೇಕು. ಇಲ್ಲಿ ನಾನು ಬರೆದಿದ್ದೀನಿ, ನೀನಿಗೆ ನೀನು ಬೇಕಾದರೆ ನಿನ್ನ ಸಹಪಾಠಿಗಳ ಹೆಸರುಗಳನ್ನು ಬರೆದ್ಬಿಟ್ಟು ಅವರ ಎತ್ತರವನ್ನು ಬರಿ. ಇಲ್ಲಿ ಇಲ್ಲಿ ನೀಡಿರುವ ವಸ್ತುಗಳ ಉದ್ದವನ್ನು ಅಳತೆ ಪಟ್ಟಿಯಿಂದ ಅಳೆದು ಈ ಕೆಳಗಿನ ಕೋಷ್ಟಕದಲ್ಲಿ ತುಂಬಿರಿ. ಇಲ್ಲಿ ಪಿಕ್ಚರ್ಗಳನ್ನು ಕೊಟ್ಟಿದ್ದಾರೆ. ಈ ಪಿಕ್ಚರ್ಗಳನ್ನು ಸ್ಕೇಲಲ್ಲಿ ಅಳೆದ್ಬಿಟ್ಟು ಎಷ್ಟು ಬ ಸೆಂಟಿಮೀಟರ್ ಇದೆ ಅನ್ನೋದನ್ನು ಇಲ್ಲಿ ಬರಿಬೇಕು. ನಾನಿಲ್ಲಿ ಬರೆದಿದ್ದೀನಿ, ನೀನು ಒಂದು ಸತಿ ಸ್ಕೇಲ್ ತಗೊಂಡು ಎಲ್ಲದನ್ನು ಅಳತೆ ಮಾಡಿಬಿಟ್ಟು ನೀನು ಸರಿಯಾಗಿದೆಯಾ ಅಂತ ನೋಡು, ಆಯಿತಾ? ಇಲ್ಲಿ ನೀಡಿರುವ ಉದ್ದದ ಅಳತೆ ಹೊಂದುವಂತೆ ಅಳತೆ ಪಟ್ಟಿ ಸಹಾಯದಿಂದ ಒಂದು ರೇಖೆ ಎಳೆಯಿರಿ. ಇಲ್ಲಿ ಕೆಲವೊಂದು ಸೆಂಟಿಮೀಟರ್ಗಳಲ್ಲಿ ನಂಬರ್ ಕೊಟ್ಟಿದ್ದಾರೆ. ಅಲ್ಲಿ ಎಷ್ಟು ಸೆಂಟಿಮೀಟರ್ ಕೊಟ್ಟಿದ್ದಾರೋ ಅಷ್ಟುದ್ದ ನಾವು ಗೆರೆನ ಸ್ಕೇಲ್ ತಗೊಂಡು ಹಾಕಬೇಕು. ಈ ಕೆಳಗಿನ ಯಾವ ಅಳತೆ ಮಾನದಲ್ಲಿ ಹಾಂ ಯಾವ ಅಳತೆ ಮಾನದಲ್ಲಿ ನಾವು ಅಳಿತೀವಿ ಅನ್ನೋದನ್ನು ಬರಿಬೇಕು. ಆಟದ ಮೈದಾನವನ್ನು ಯಾವುದ್ರಲ್ಲಿ ಎಳಿತೀವಿ? ಸೆಂಟಿಮೀಟ್ರಲ್ಲೋ ಮೀಟ್ರಲ್ಲೋ? ಸೆಂಟಿಮೀಟ್ರು ಭಾಳ ಚಿಕ್ಕದು, ಹಾಗಾದರೆ ಆ ಆಟದ ಮೈದಾನ ಭಾಳ ದೊಡ್ಡಗಿರುತ್ತಲ್ವ, ಹಾಗಾಗಿ ನಾವು ಮೀಟರ್ಗಳಲ್ಲಿ ಅಳಿಬೇಕು. ನೀನು ಇದು ಗೊತ್ತಾಗಬೇಕು ಅಂದರೆ ಒಂದು ಮೀಟರ್ಗೆ ಎಷ್ಟು ಸೆಂಟಿಮೀಟರ್? ನೂರು ಸೆಂಟಿಮೀಟರ್. ಮೊಬೈಲ್ ಉದ್ದ ಮೊಬೈಲ್ ಉದ್ದ ಎಷ್ಟಿರುತ್ತೆ? ಚಿಕ್ಕದಾಗಿರುತ್ತಲ್ವ, ಅದನ್ನು ಯಾವುದ್ರಲ್ಲಿ ಅಳಿತೀವಿ? ಸೆಂಟಿಮೀಟರಲ್ಲಿ. ಪೆನ್ಸಿಲ್ನ ಉದ್ದ ಸೆಂಟಿಮೀಟರ್, ಟೂತ್ ಬ್ರಷ್ನ ಉದ್ದ ಸೆಂಟಿಮೀಟರ್, ತರಗತಿಯ ಉದ್ದ, ತರಗತಿ ದೊಡ್ಡಕ್ಕಿರುತ್ತಲ್ವ, ಹಾಗಾಗಿ ಮೀಟರ್ಗಳಲ್ಲಿ ಅಳಿಬೇಕು. ಶಾಲಾ ಕಾಂಪೌಂಡ್ನ ಉದ್ದ ಮೀಟರ್ಗಳಲ್ಲಿ.
ಇದನ್ನು ಕಿಲೋಮೀಟರಲ್ಲಿದೆ, ಅದು ಮೀಟರ್ಗೆ ಪರಿವರ್ತಿಸಬೇಕು. ಒಂದು ಕಿಲೋಮೀಟರ್ಗೆ ಎಷ್ಟು ಮೀಟರ್? ಒಂದು ಕಿಲೋಮೀಟರ್ಗೆ ಸಾವಿರ ಮೀಟರ್. ಹಾಗಾದರೆ ಎಂಟು ಕಿಲೋಮೀಟರ್ ಆದರೆ ಎಷ್ಟು ಮೀಟರ್ ಆಗುತ್ತೆ? ಎಂಟು ಸಾವಿರ ಮೀಟರ್ ಆಗುತ್ತೆ. ಆರು ಸ ಆರು ಆರು ಕಿಲೋಮೀಟರ್ಗೆ ಆರು ಸಾವಿರ ಮೀಟರ್, ಒಂಬತ್ತು ಕಿಲೋಮೀಟರ್ಗೆ ಒಂಬತ್ತು ಸಾವಿರ ಮೀಟರ್, ಹದಿನೈದು ಕಿಲೋಮೀಟರ್ಗೆ ಹದಿನೈದು ಸಾವಿರ ಮೀಟರ್ ಆಗುತ್ತೆ. ಒಂದು ಮೀಟರ್ಗೆ ಸಾವಿರ ಮೀ ಒಂದು ಒಂದು ಕಿಲೋಮೀಟರ್ಗೆ ಸಾವಿರ ಮೀಟರ್. ಒಂದು ಕಿಲೋಮೀಟರ್ಗೆ ಸಾವಿರ ಮೀಟರ್. ತೂಕ ಮಾಡು. ನಿಮ್ಮ ಸ್ಕೂಲಿನ ಸಹಪಾಠಿಗಳ ಹೆಸರುಗಳನ್ನು ಬರಿಬೇಕು ಮತ್ತು ಅವರು ಎಷ್ಟು ತೂಕ ಇದ್ದಾರೆ ಅನ್ನೋದನ್ನು ಇಲ್ಲಿ ಬರೀಬೇಕು. ಈ ಕೆಳಗಿನವುಗಳ ತೂಕವನ್ನು ಯಾವ ಅಳತೆ ಮಾನದಲ್ಲಿ ಅಳೆಯುತ್ತಾರೆ? ಅದಕ್ಕೆ ರೈಟ್ ಮಾಡಿ. ಯಾವುದ್ರಲ್ಲಿ ಅಳಿತೀವಿ ಅನ್ನೋದನ್ನು ನಾವು ಇಲ್ಲಿ ತೋರಿಸ್ಬೇಕು. ಸಿಮೆಂಟ್ ಚೀಲ, ಸಿಮೆಂಟ್ ಚೀಲ ದೊಡ್ಡದಾಗಿರುತ್ತಲ್ವ, ಅದನ್ನು ನಾವು ಕೆ ಜಿ ಕಿಲೋಗ್ರಾಮ್ಗಳಲ್ಲಿ ಅಳಿಬೇಕು. ಒಂದು ಕಿಲೋಗ್ರಾಮ್ಗೆ ಎಷ್ಟು ಗ್ರಾಮ್ಗಳು? ಒಂದು ಕಿಲೋಗ್ರಾಮ್ಗೆ ಸಾವಿರ ಗ್ರಾಮ್ಗಳು. ಕೈ ಚೀಲ, ಕೈ ಚೀಲನ ಯಾವುದ್ರಲ್ಲಿ ಅಳಿತೀವಿ? ಗ್ರಾಮಲ್ಲಿ. ಏಲಕ್ಕಿ, ಏಲಕ್ಕಿ ಗ್ರಾಮಲ್ಲಿ. ಏಲಕ್ಕಿ ಕೆ ಜಿ ತಗೋತೀವಾ? ಇಲ್ಲ ತಾನೇ, ಗ್ರಾಮಲ್ಲಿ ತಾನೇ ತಗೊಳೋದು. ಸಾಸಿವೆ ಗ್ರಾಮ್ಗಳಲ್ಲಿ. ಅಕ್ಕಿ ಚೀಲ, ಅಕ್ಕಿ ಚೀಲ ಗ್ರಾಮಲ್ಲಿ ತೊಗೊಳಲ್ಲ, ಕೆ ಜಿ ಲೆಕ್ಕದಲ್ಲಿ ತೊಗೊತೀವಿ. ಇಪ್ಪತ್ತೈದು ಕೆ ಜಿ, ಐವತ್ತು ಕೆ ಜಿ, ಒಂದು ನೂರು ಕೆ ಜಿಗೆ ಒಂದು ಕ್ವಿಂಟಾಲ್. ಅಕ್ಕಿ ಚೀಲ ಕಿಲೋಗ್ರಾಮ್ಗಳಲ್ಲಿ, ಚಕ್ರಮೊಗ್ಗು ಗ್ರಾಮ್ಗಳಲ್ಲಿ. ಕೆಳಗಿನ ತಕ್ಕಡಿಯನ್ನು ಗಮನಿಸಿ ಬಿಟ್ಟ ಸ್ಥಳವನ್ನು ತುಂಬಿರಿ. ತಕ್ಕಡಿಯಲ್ಲಿ ನೋಡಿ, ಈ ಕಡೆ ಎಲ್ಲ ತಕ್ಕಡಿಯಲ್ಲಿ ಎಷ್ಟಿದೆ? ಒಂದು ಕೆ ಜಿ ಇದೆ. ಒಂದು ಕೆ ಜಿಗೆ ಎಷ್ಟು ಗ್ರಾಮ್ಗಳು? ಸಾವಿರ ಗ್ರಾಮ್ಗಳು. ಒಂದು ಕೆ ಜಿ ಆಗಬೇಕು ಅಂದರೆ ಐನೂರು ಐನೂರು ಸೇರಿದ್ರೆ ಎಷ್ಟಾಯಿತು? ಒಂದು ಸಾವಿರ ಗ್ರಾಮ್ ಆಯಿತು. ಒಂದು ಸಾವಿರ ಗ್ರಾಮ್ ಈಕ್ವಲ್ ಟು ಒಂದು ಕೆ ಜಿ. ಅದೇ ರೀತಿ ಐನೂರು ಇನ್ನೂರು ಇನ್ನೂರು ಪ್ಲಸ್ ಐವತ್ತು ಪ್ಲಸ್ ಐವತ್ತು ಎಷ್ಟಾಯಿತು ಟೋಟಲ್ಲು? ಇದು ಇದಿಷ್ಟು ಸೇರಿ ಸಾವಿರ ಆಗುತ್ತೆ. ಸಾವಿರ ಗ್ರಾಮ್ ಈಕ್ವಲ್ ಟು ಒಂದು ಕೆ ಜಿ. ಇದೇ ರೀತಿ ಐನೂರು ಪ್ಲಸ್ ಇನ್ನೂರ ಐವತ್ತು ಪ್ಲಸ್ ಇನ್ನೂರ ಐವತ್ತು ಎಷ್ಟಾಯಿತು? ಇದಿಷ್ಟು ಸೇರಿ ಒಂದು ಸಾವಿರ ಗ್ರಾಮ್ ಆಯಿತು. ಒಂದು ಸಾವಿರ ಗ್ರಾಮಿಗೆ ಈಕ್ವಲ್ ಟು ಒಂದು ಕೆ ಜಿಗೆ ಸಮ. ಅದನ್ನೇ ಬೇರೆ ಬೇರೆ ನಂಬರ್ಗಳಲ್ಲಿ ಇಲ್ಲಿ ಐನೂರು ಇನ್ನೂರೈವತ್ತು ಇನ್ನೂರೈವತ್ತು ಮಾಡಿದ್ದಾರೆ. ಇಲ್ಲಿ ಇನ್ನೂರೈವತ್ತು ಇನ್ನೂರೈವತ್ತು ನಾಲ್ಕು ಸತಿ ಮಾಡಿದ್ದಾರೆ. ನಾಲ್ಕು ಸತಿ ಕೂಡಿದ್ರೆ ಎಷ್ಟಾಗುತ್ತೆ? ಸಾವಿರ ಗ್ರಾಮ್ ಆಗುತ್ತೆ. ಸಾವಿರ ಗ್ರಾಮು ಒನ್ ಕೆ ಜಿಗೆ ಸಮ. ಇಲ್ಲಿ ಒಂದು ಡ್ಯಾಶ್ ಕಡಿಮೆ ಇದೆ, ನೀವೊಂದು ಡ್ಯಾಶ್ ಹಾಕ್ಕೊಂಡು ಮತ್ತೊಂದು ಐದು ಇನ್ನೂರು ಬೇಕಲ್ವಾ, ಒಂದು ಕೆ ಸಾವಿರ ಗ್ರಾಮ್ ಆಗಬೇಕು ಅಂದರೆ ಇಲ್ಲೊಂದು ಡ್ಯಾಶ್ ಎಕ್ಸ್ಟ್ರಾ ಹಾಕ್ಕೊಂಡು ಇನ್ನೂರು ಬರ್ಕೊಳ್ಳಿ. ಅಲ್ಲಿಗೆ ಇನ್ನೂರು ಇನ್ನೂರು ನಾನ್ನೂರು ಆರುನೂರು ಎಂಟುನೂರು ಸಾವಿರ, ಸಾವಿರ ಗ್ರಾಮ್ ಈಕ್ವಲ್ ಟು ಒಂದು ಕೆ ಜಿ. ಇಲ್ಲಿ ನೆಕ್ಸ್ಟ್ ಗಡಿಯಾರ. ಗಡಿಯಾರದ ಚಿತ್ರ ಗಮನಿಸು. ಗಡಿಯಾರ ಎಲ್ಲರ ಮನೆಯಲ್ಲೂ ಗಡಿಯಾರ ಇದೆಯಲ್ವಾ? ಗಡಿಯಾರ ನೋಡೋಕ್ಕೆ ಬರುತ್ತಾ? ಯಾರ್ಯಾರಿಗೆ ಟೈಮ್ ನೋಡೋಕ್ಕೆ ಬರುತ್ತೆ? ಗಡಿಯಾರದ ಡಯಲ್ ಅನ್ನು ಒಟ್ಟು ಎಷ್ಟು ಸಮಭಾಗಗಳಾಗಿ ಮಾಡಲಾಗಿರುತ್ತದೆ? ಎಷ್ಟು ಸಮಭಾಗ ಮಾಡಿದ್ದಾರೆ? ಎಷ್ಟು ಸಮಭಾಗ ಇದೆ ಇದರಲ್ಲಿ? ಹನ್ನೆರಡು ಸಮಭಾಗ ಇದೆ. ಒಂದರಿಂದ ಹನ್ನೆರಡು ಸಮಭಾಗಗಳನ್ನಾಗಿ ಮಾಡಿದ್ದಾರೆ. ಗಡಿಯಾರದ ದೊಡ್ಡ ಮುಳ್ಳು ಏನನ್ನು ಸೂಚಿಸುತ್ತದೆ? ಗಡಿಯಾರದ ದೊಡ್ಡ ಮುಳ್ಳು ಏನನ್ನು ಸೂಚಿಸುತ್ತದೆ? ನಿಮಿಷ. ಗಡಿಯಾರದ ಚಿಕ್ಕ ಮುಳ್ಳು ಏನನ್ನು ಸೂಚಿಸುತ್ತದೆ? ಗಂಟೆ. ಒಂದು ಗಂಟೆಗೆ ಎಷ್ಟು ನಿಮಿಷ? ಅರವತ್ತು. ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್? ಅರವತ್ತು. ನೋಡಿ, ಇಲ್ಲಿ ಗಡಿಯಾರಗಳ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎಷ್ಟು ಟೈಮಿಂಗ್ಸ್ ಆಗಿದೆ ಅನ್ನೋದನ್ನು ನೋಡ್ಬಿಟ್ಟು ಬರಿಬೇಕು. ಇಲ್ಲಿ ಅವರೇ ಟೈಮಿಂಗ್ಸ್ ಕೊಟ್ಟಿದ್ದಾರೆ, ಗಡಿಯಾರ ಚಿತ್ರನ ನಾವು ಬರಿಬೇಕು. ನಾನಿಲ್ಲಿ ಬರೆದಿದ್ದೀನಿ, ನೀವು ವಿಡಿಯೋನ ಪಾಸ್ ಮಾಡಿ ನೀವೇ ಗಡಿಯಾರ ಚಿತ್ರನ ಬರೆದ್ಬಿಟ್ಟು ಕೊಟ್ಟಿರೋ ಟೈಮಿಂಗ್ಸ್ ಪ್ರಕಾರ ಗಡಿಯಾರ ಚಿತ್ರನ ಬರೆದ್ಬಿಟ್ಟು ಆಮೇಲೆ ವಿಡಿಯೋ ಆನ್ ಮಾಡಿ ಸರಿಗಿದೆಯಾ ನಿಮ್ಮ ಚಿತ್ರ ಅಂತ ನೋಡ್ತೀರಾ.
ಗಡಿಯಾರನ ಬಿಡಿಸುವಾಗ ಅವರು ಕೊಟ್ಟಿರೋ ಟೈಮಿಂಗ್ಸ್ ಆರು ಮುಕ್ಕಾಲು ಅಂದರೆ ನೀವು ಕರೆಕ್ಟ್ ಆರು ಗಂಟೆಗೆ ಚಿಕ್ಕ ಮುಳ್ಳನ್ನು ತರಬಾರ್ದು. ಯಾಕಂದರೆ ಆರು ಗಂಟೆ ಆಗಿ ನಲವತ್ತೈದು ನಿಮಿಷ ಆಲ್ರೆಡಿ ಆಗೋಗಿದೆ. ಅದಾಗಲೇ ಏಳು ಗಂಟೆ ಆಗೋಕ್ಕಿನ್ನ ಹದಿನೈದು ನಿಮಿಷ ಬಾಕಿ ಇದೆ. ಹಾಗಾಗಿ ನಾವು ಏಳರ ಸಮೀಪ ಚಿಕ್ಕ ಮುಳ್ಳನ್ನು ತರಬೇಕು. ಆರು ಗಂಟೆ ನಲವತ್ತೈದು ನೀವು ಆರಕ್ಕೆ ಹಾಕ್ಬಿಟ್ಟು ನಲವತ್ತೈದು ಒಂಬತ್ತಕ್ಕೆ ಮುಳ್ಳನ್ನು ಈ ರೀತಿ ತೋರ್ಸ್ ಹತ್ತಿರಕ್ಕೆ ತರಬಾರ್ದು. ಈ ರೀತಿ ನಾನು ಬರ್ದಿದ್ದೀನಲ್ವ, ಏಳು ಹತ್ತಿರ ಇರಬೇಕು, ಈ ರೀತಿ ಮಾಡಬೇಕು. ಎಲ್ಲದೂ ಟೈಮಿಂಗ್ಸು ಅಷ್ಟೇ. ಎ ಎಮ್ ಮತ್ತು ಪಿ ಎಮ್ ಹೇಗೆ ತಿಳಿಯೋಣ? ಎ ಎಮ್ ಅಂದರೆ ಆ್ಯಂಟಿ ಮೆರಿಡಿಯಮ್, ಪಿ ಎಮ್ ಅಂದರೆ ಪೋಸ್ಟ್ ಮೆರಿಡಿಯಮ್. ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಿಗ್ಗೆ ಹನ್ನೆರಡು ಗಂಟೆವರೆಗೂ ಎ ಎಮ್, ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಪಿ ಎಮ್. ಇದು ನಿಮಗೆ ಅರ್ಥ ಆಯಿತು ಅಂದರೆ ಇಲ್ಲಿ ಕೊಟ್ಟಿರೋ ಚಟುವಟಿಕೆಗೆ ನೀವೇ ಉತ್ತರ ಬರಿತೀರ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಗಂಟೆಗಳನ್ನು ಬರೆದಿದ್ದಾರೆ. ಅದನ್ನು ನಾವು ಎಷ್ಟು ಗಂಟೆ ಅಂತ ಕಂಡುಹಿಡಿಬೇಕು ಅಂದರೆ ಹನ್ನೆರಡು ಕೊಟ್ಟಿರೋ ಸಂಖ್ಯೆಯನ್ನು ಹನ್ನೆರಡರಲ್ಲಿ ಕಳೆದರೆ ನಮಗೆ ಉತ್ತರ ಸಿಗತ್ತೆ. ಇಲ್ಲಿ ಹದಿಮೂರು ಗಂಟೆ ಅಂದರೆ ಮಧ್ಯಾಹ್ನ ಎಷ್ಟು ಗಂಟೆ ಅಂತ ಕೇಳಿದ್ದಾರೆ. ಹದಿಮೂರು ಗಂಟೆ ಅಂದರೆ ಎಷ್ಟು ಗಂಟೆ? ಹನ್ನೆರಡರಲ್ಲಿ ಹದಿಮೂರರಲ್ಲಿ ಹನ್ನೆರಡನ್ನು ಕಳಿಬೇಕು, ಉಳಿಯೋದೆಷ್ಟು? ಒಂದು, ಒಂದು ಗಂಟೆ. ನೀವು ಯಾವುದೇ ಟೈಮಿಂಗ್ಸ್ ತಗೊಳ್ಳಿ, ಅದನ್ನು ಹದಿನೈದು ಕೊಟ್ಟಿದ್ದಾರಲ್ವ ಇಲ್ಲಿ, ಹದಿನೈದರಲ್ಲಿ ಹನ್ನೆರಡು ಗಂಟೆನ ನಾವು ಕಳಿಬೇಕು. ಹದಿನೈದರಲ್ಲಿ ಹನ್ನೆರಡು ಗಂಟೆ ಕಳೆದ್ರೆ ಎಷ್ಟು? ಮೂರು. ಹಾಗಾದರೆ ರೈಲು ಹೊರಡುವ ಸಮಯ ಅಂದರೆ ಮಧ್ಯಾಹ್ನ ಮೂರು ಗಂಟೆ. ಇಪ್ಪತ್ತ್ನಾಲ್ಕು ಗಂಟೆಗಳಲ್ಲಿ ಕೊಟ್ಟಾಗ ನಾವು ಅದನ್ನು ಹನ್ನೆರಡರಲ್ಲಿ ಕಳೆದ್ರೆ ನಮಗೆ ಸರಿಯಾದ ಉತ್ತರ ಸಿಗುತ್ತೆ. ಅದೇ ಹನ್ನೆರಡು ಗಂಟೆಯಲ್ಲಿರೋದನ್ನು ಇಪ್ಪತ್ತ್ನಾಲ್ಕು ಗಂಟೆಗೆ ಬರೀರಿ ಅಂದಾಗ ಹನ್ನೆರಡಕ್ಕೆ ಆ ಸಮಯವನ್ನು ಸೇರಿಸಬೇಕು.
ರೈಲು ಹೊರಡುವ ಸಮಯ ಹದಿನೆಂಟು ಗಂಟೆ ಅಂದರೆ ಸಾಯಂಕಾಲ ಎಷ್ಟು ಗಂಟೆ? ನೋಡಿ, ಇವರು ಇಪ್ಪತ್ನಾಲ್ಕು ಗಂಟೆ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾವು ಹನ್ನೆರಡು ಗಂಟೆ ಲೆಕ್ಕದಲ್ಲಿ ಮಾಡಬೇಕು ಅಂದರೆ ಹದಿನೆಂಟರಲ್ಲಿ ಹನ್ನೆರಡನ್ನು ಕಳಿಬೇಕು. ಆವಾಗ ಉತ್ತರ ಆರು ಗಂಟೆ. ಹಾಂ, ಹದಿನೆಂಟರಲ್ಲಿ ಹನ್ನೆರಡನ್ನು ಕಳಿಬೇಕು. ಇದೇ ರೀತಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಟ್ಟಿದ್ದನ್ನು ನಾವು ಹನ್ ಹನ್ನೆರಡನ್ನು ಇಪ್ಪತ್ನಾಲ್ಕು ಕೊಟ್ಟಿರೋ ಗಂಟೆಯಲ್ಲಿ ಹನ್ನೆರಡನ್ನು ಕಳೆದ್ರೆ ನಮಗೆ ಸರಿಯಾದ ಉತ್ತರ ಸಿಗುತ್ತೆ. ನೋಡಿ, ಇಪ್ಪತ್ತೊಂದರಲ್ಲಿ ಹನ್ನೆರಡನ್ನು ಕಳೆದ್ರೆ ಒಂಬತ್ತು. ನೆಕ್ಸ್ಟ್ ಇಲ್ಲಿ ಇಪ್ಪತ್ತ್ಮೂರರಲ್ಲಿ ಹನ್ನೆರಡನ್ನು ಕಳೆದ್ರೆ ಹನ್ನೊಂದು. ಇದೇ ರೀತಿ ಇಲ್ಲಿ ಮೂರು ಗಂಟೆ ಅಂತ ಕೊಟ್ಟಿದ್ದಾರೆ. ಈಗ ನಾವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೇಳಬೇಕು ಅಂದರೆ ಹನ್ನೆರಡು ಪ್ಲಸ್ ಮೂರು ಮಾಡಿದ್ರೆ ಹದಿನೈದು ಗಂಟೆ ಆಗುತ್ತೆ. ಒಂದು ಲೀಟರ್ಗಿಂತ ಕಡಿಮೆ ಹಿಡಿಯುವ ವಸ್ತುಗಳಿಗೆ ವೃತ್ತ ಹಾಕಿ. ಒಂದು ಲೀಟರ್ಗಿಂತ ಕಡಿಮೆ ಇರೋ ವಸ್ತುಗಳಿಗೆ ವೃತ್ತ ಹಾಕಬೇಕು. ಇಲ್ಲಿ ಒಂದು ಲೀಟರ್ಗಿಂತ ಹೆಚ್ಚು ಹಿಡಿಯುವ ವಸ್ತುಗಳಿಗೆ ವೃತ್ತ ಹಾಕಬೇಕು. ಇಲ್ಲಿ ಡ್ಯಾಶಸ್ಗಳನ್ನು ಕೊಟ್ಟಿದ್ದಾರೆ, ಇದನ್ನು ಫಿಲಪ್ ಮಾಡಬೇಕು. ಹಿಂದೆ ಎಲ್ಲ ಹೇಳ ಹೇಳ್ಕೊಟ್ನಲ್ಲ ಅದೇ ರೀತಿ ನೋಡಿ, ಒಂದು ಮೀಟರ್ಗೆ ಎಷ್ಟು ಸೆಂಟಿಮೀಟರ್? ನೂರು. ಹಾಗಾದರೆ ಮೂರು ಮೀಟರ್ಗೆ ಎಷ್ಟಾಗತ್ತೆ? ಮುನ್ನೂರು. ಒಂದು ಕೆ ಜಿಗೆ ಸಾವಿರ ಗ್ರಾಮ್ಗಳು, ಅರ್ಧ ಕಿಲೋಗೆ ಗ್ರಾಮ್ಗೆ ಐನೂರು ಗ್ರಾಮ್ಗಳು. ಎ ಎಮ್ ಅಂದರೆ ಬೆಳಿಗ್ಗೆ, ಪಿ ಎಮ್ ಅಂದರೆ ರಾತ್ರಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣವಾ? ಮುಂದಿನ ಪಾಠದ ಜೊತೆಗೆ ಭೇಟಿಯಾಗೋಣ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಗಡಿಯಾರನ ಬಿಡಿಸಿ ಸರಿಯಾಗಿ ಟೈಮನ್ನು ಗುರುತಿಸಿದಾರೋ ಅವರೆಲ್ಲ ಕಮೆಂಟ್ ಮಾಡಿ.